ಹ್ಮ್ ಏನಮ್ಮ ಅಪರೂಪಕ್ಕೆ ತವರು ಮನೆ ನೆನಪಾಗ್ಬಿಟ್ಟೈತೆ?
ನೋಡಿ ಅಣ್ಣ, ನನಗೆ ಸುತ್ತಿ ಬಳಸಿ ಮಾತಾಡಿ ಅಭ್ಯಾಸ ಇಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನಗೆ ಅಪ್ಪನ ಆಸ್ತಿಲಿ ಪಾಲ್ಬೇಕು.
ಪಾಲ ಅಲ್ಲಮ್ಮ, ಅಪ್ಪನ ಆಸ್ತಿ ಎಷ್ಟಿದೆಯೋ ಅದ್ರ ಅರ್ಧಷ್ಟು ಆಸ್ತಿ ನಾನು ಅಪ್ಪ ನಿಂಗೆ ಬೇರೆ ಕಡೆ ತಗೊಟ್ಟಿದೀವಲ್ಲ.
ತೆಗೆದುಕೊಟ್ಟಿದ್ದೀರಣ್ಣ, ನಾನು ಇಲ್ಲ ಅನ್ನ. ಆದರೆ ಆ ಆಸ್ತಿನ ನೀವೇ ತೆಗೆದುಕೊಟ್ಟಿದ್ದೀರಿ ಅನ್ನೋದಕ್ಕೆ ದಾಖಲೆ ಎಲ್ಲೈತೆ?
ದಾಖಲೆ? ನೀನು ಇಷ್ಟಿದ್ದೋಳ್ನ ಇಷ್ಟುದ್ದ ಮಾಡಿದ್ರಲ್ಲ, ಅವಾಗ ದಾಖಲೆ ಕೇಳಿಲ್ಲ. ಇನ್ನು ಸ್ಕೂಲು, ಕಾಲೇಜು, ಮೆಡಿಕಲ್ಲು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲ, ಅವಾಗ ನೀನು ಅದನ್ನ ವಾಪಸ್ ಕೊಡಬೇಕು ಅಂತ ನಿನ್ನ ಹತ್ರ ದಾಖಲೆ ಬರ್ಸ್ಕೊಂಡಿಲ್ಲ. ನಿನ್ನ ಮದುವೆನ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರಲ್ಲ, ಅವಾಗ ಅದು ನೀನು ವಾಪಸ್ ಕೊಡಬೇಕು ಅಂತ ನಿನ್ನ ಹತ್ರ ದಾಖಲೆ ಬರ್ಸ್ಕೊಂಡಿದ್ವಾ? ನನಗೂ ಪಾಲಿದೆ ಅಂತ ಅಪ್ಪ ಅಮ್ಮನ್ನ ಒಂದೆರಡು ದಿವಸ ಮನೆ ಕರ್ಕೊಂಡೋಗಿ ಯಾವತ್ತಾದರೂ ಪ್ರೀತಿಯಿಂದ ನೋಡಿದ್ಯಾ? ಅಪ್ಪ ಆಸ್ಪತ್ರೆಯಲ್ಲಿ ಹಾಸಿಗೆ ಹಿಡ್ದಿದ್ದಾಗ ಆಸ್ಪತ್ರೆ ಖರ್ಚು ಲಕ್ಷಾಂತರ ರೂಪಾಯಿ ಆಯಿತು. ನನಗೂ ಪಾಲಿದೆ ಅಂತ ಅದರಲ್ಲಿ ಅರ್ಧ ಬಿಲ್ಲು ನೀನು ಯಾಕೆ ಕಟ್ಟಲಿಲ್ಲ? ಇಷ್ಟೇ ಯಾಕೆ, ಅಪ್ಪ ಕೊನೆ ಉಸಿಳಿಯೋ ಟೈಮಲ್ಲಿ ಮಗಳನ್ನು ನೋಡಬೇಕು ಒಂದ್ಸರಿ ಕರ್ಸು ಅಂದಾಗ ನಿನಗೆ ಫೋನ್ ಮಾಡಿದ್ರೆ ನೀನು ಬಂದು ನೋಡೋಕ್ಕೂ ಆಗಿಲ್ಲ. ಅಪ್ಪನೇ ಬೇಡ ಅಂದಮೇಲೆ ಅಪ್ಪನ ಆಸ್ತಿ ನಿಂಗೆ ಯಾಕಮ್ಮ? ದಾಖಲೆ ದಾಖಲೆ ಅಂತ ಮಾನವೀಯತೆನೇ ಮರ್ತ್ಬಿಟ್ರಾ?
ಅಣ್ಣ, ಕಾನೂನು ದಾಖಲೆ ಅಂತ ಅದ್ರ ಹಿಂದೆ ಹೋಗಿ ನಿಮ್ಮ ಮೇಲಿರೋ ಪ್ರೀತಿ, ನಂಬಿಕೆ, ಸಂಬಂಧಗಳಿಗೆ ನಾನು ದ್ರೋಹ ಮಾಡಿಬಿಟ್ಟೆ ಅಣ್ಣ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ ಅಣ್ಣ, ಕ್ಷಮಿಸ್ಬೇಡಿ.